ನಮಸ್ತೆ ಸ್ನೇಹಿತರೆ, ಇವತ್ತು ಮೇ ಮೂವತ್ತೊಂದನೇ ತಾರೀಕು ವಿಶ್ವ ತಂಬಾಕು ರಹಿತ ದಿನ. ಈ ದಿನ ನಾನು ಯುವಕರಲ್ಲಿ, ಯುವತಿಯರಲ್ಲಿ ಅದ್ ಹಾಗೂ ಆ, ಈ ಅಪ್ರಾಪ್ತ ವಯಸ್ಕರಲ್ಲಿ ನಾನು ವಿಶೇಷವಾಗಿ ಪ್ರಾರ್ಥಿಸಿಕೊಳ್ಳುವುದೇನೆಂದರೆ, ನಾವು ಆದಷ್ಟು ಆ, ಈ ತಂಬಾಕು ಉತ್ಪನ್ನಗಳನ್ನು ನಿಷೇಧ ಮಾಡೋಣ. ಯಾಕೆಂದರೆ ತಂಬಾಕು ಉತ್ಪನ್ನಗಳು ಹೆಚ್ಚಾಗಿ ನಾವು ಶು ಪ್ರಾರಂಭದಲ್ಲಿ ನಮಗೆ ಒಳ್ಳೆ ಮಜಾ ನೀಡುತ್ತೆ ಥರ ಏನೋ ಒಂಥರ ಒಂದು ವಿಚಿತ್ರ ಅನುಭವ ನೀಡುತ್ತೆ ಅಂತ ಅದನ್ನು ಮುಂದುವರಿಸ್ತೀವಿ. ಆದರೆ ಅದು ಕ್ರಮೇಣ ಹೋಗ್ತಾ ಹೋಗ್ತಾ ನಮ್ಮ ಆರೋಗ್ಯವನ್ನೇ ಹಾಳು ಮಾಡುತ್ತದೆ ಮತ್ತು ನಮ್ಮ ಮಾನಸಿಕತೆಯನ್ನು ಸಹ ನಾಶ ಮಾಡುತ್ತದೆ. ಆದ್ದರಿಂದ ನಾವು ಆದಷ್ಟು ಈ ತಂಬಾಕು ಉತ್ಪನ್ನಗಳನ್ನು ನಿಷೇಧ ಮಾಡೋಣ. ಜೊತೆಗೆ ಈ ಟಿ ವಿ ಮಾಧ್ಯಮಗಳಲ್ಲಿ ಹಾಗೂ ಹೆಸರಾಂತ ನಟರುಗಳ ಈ ಒಂದು ಜಾಹೀರಾತಿನನ್ನು ನಾವು ನೋಡಿ ಅದರಿಂದ ಹೆಚ್ಚಾಗಿ ಪ್ರಭಾವವನ್ನು ಆಗುತ್ತಿರುವುದನ್ನು ಕಡಿಮೆ ಮಾಡಿ ನಮ್ಮ ದೇಶವನ್ನು ತಂಬಾಕು ಮುಕ್ತ ರಾಷ್ಟ್ರವನ್ನಾಗಿ ಮಾಡೋಣ. ಹಾಗೂ ಈ ವಿಶ್ವ ತಂಬಾಕು ರಹಿತ ದಿನಾಚರಣೆಯನ್ನು ಯಶಸ್ವಿಯಾಗಲು ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಂತೀನಿ. ಧನ್ಯವಾದಗಳು.